ಹಾಸ್ಯ ಅಂದರೆ ನರಸಿಂಹರಾಜು, ನರಸಿಂಹರಾಜು ಅಂದರೆ ಹಾಸ್ಯ ಅಂತಕ್ಕಂಥ ಒಂದು ಮಾತಿತ್ತು. ಅವ್ರ ಊರಿಗೆ ಬಂದಿದ್ದೀವಿ ಇವತ್ತು.
ನಮ್ಮೂರ್ನಾಗ್ ನಾನೊಬ್ನೇ ಜಾಣ, ನನ್ ಹಾಡು ಅಂದ್ರೆ ಎಲ್ಲಾರ್ಗೂ ಪಂಚ ಪ್ರಾಣ.
ಈ ಊರಿನ ಮಧ್ಯಭಾಗದಲ್ಲಿ ವಿನಾಯಕ ಗೆಳೆಯರ ಬಳಗದಿಂದ ನರಸಿಂಹರಾಜು ವೃತ್ತ ಅಂತ ಇಟ್ಟಿದ್ದಾರೆ. ಇದು ಊರಿನ ಮಧ್ಯಭಾಗ. ಇಲ್ಲಿಂದ ಈಗ ನರಸಿಂಹರಾಜು ಅವರ ಮನೆಯನ್ನು ತೋರಿಸ್ತೀವಿ. ಅವರ ತಂದೆ ತಾಯಿ ಇದ್ದಂಥದ್ದು, ಅವ್ರು ಹುಟ್ಟಿದ್ದು, ಅವ್ರ ಮದುವೆ ಆಗಿ ಬಂದಿದ್ದು ಇಲ್ಲಿ. ನರಸಿಂಹರಾಜು ಅವ್ರು ನೋಡಿದ್ರಾ ನೀವು?
ಹ್ಞೂ, ನಾನು ನೋಡಿದ್ವಿ.
ಹೌದಾ?
ಹೌದಾ? ಏನಾಗ್ಬೇಕು ನಿಮ್ಗೆ ಅವರು?
ಅವ್ರಿಗೆ ಅವರು ನಾವು ಮದುವೆ ಆದಾಗ ಇಲ್ಲಿ ಬರೋರು, ಅವ್ರ ಚಿಕ್ಕಪ್ಪರಿದ್ರು.
ಹಾಂ,
ಇಲ್ಲಿ ಬರೋರು, ನೋಡಿದ್ದು ಹ್ಞೂ.
ಹೌದಾ?
ಅವ್ರ ಚಿಕ್ಕ ಹ್ಞೂ, ಅದೇ ಮನೆ ಎಲ್ಲ ಬಿದ್ದೋತು, ತಗೊಂಡ್ರಲ್ಲ, ಹಳೆ ಮನೆ ಆಯಿತು, ಬಿದ್ದೋತು.
ಇದು ಮನೇನಾ ಅವ್ರದ್ದು? ಹಾಂ ಹಾಂ.
ಈಗ ಯಾರ್ದದು?
ಈಗ ಈ ಪಕ್ಕದ ಈ ಮನೆಯವ್ರದ್ದು.
ಈಗ ತೊಗೊಂಬಿಟ್ಟವ್ರ?
ಹ್ಞೂ.
ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ನರಸಿಂಹರಾಜು ಅವರು ಇದ್ದಂಥ ಮನೆ ಪಾಳು ಬಿದ್ದಿದೆ. ಈಗ ಯಾರು ವಾಸ ಇಲ್ಲ. ಇವ್ರ ಕುಟುಂಬದವ್ರೇನೋ ಬೆಂಗಳೂರಲ್ಲಿ ವಾಸ ಆಗಿದ್ದಾರೆ. ಜೈಮಹಲ್ ಗುಟ್ಟಳ್ಳಿಲಿ ಮುಂಚೆ ಮನೆ ಇತ್ತು. ಈಗ ಅವ್ರ ಮಕ್ಕಳೆಲ್ಲ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ನರಸಿಂಹರಾಜು ಅವ್ರಿಗೆ ಒಬ್ಬರು ಮಗ ಇದ್ದರು, ನರಹರಿ ಅಂತ. ಆತ ಹತ್ತೊಂಬತ್ತು ವರ್ಷ ವಯಸ್ಸಿದ್ದಾಗ ಅಕಾಲಿಕ ಮ ನಿಧನಕ್ಕೆ ತುತ್ತಾದ ನಂತರ ನರಸಿಂಹರಾಜು ಅವರು ಸ್ವಲ್ಪ ಆಘಾತಕ್ಕೀಡಾಗಿದ್ರು ಅನ್ನೋ ಮಾಹಿತಿ ಇದೆ. ಸೊ ಈ ಮನೆ ಬಗ್ಗೆ ಈಗ ಹೇಳ್ತಾರೆ ಈಗ ಅಕ್ಕಪಕ್ಕದ ಮನೆಯವರು. ನೋಡ್ತಾ ಇರಿ ಈ ವಿಡಿಯೋ ಎಂಡಿನವರೆಗೂ.
ಕನ್ನಡದ ಹಾಸ್ಯ ಬ್ರಹ್ಮ ನರಸಿಂಹರಾಜು ಅವರು ಇದ್ದ ಮನೆ ಈಗ ಯಾವ ರೀತಿ ಬಿದ್ದೋಗಿದೆ ನೋಡಿ. ಇದೆಲ್ಲ ಹಾಲು ಮತ್ತು ರೂಮ್ಸು ಇದ್ದಿದ್ದ ಜಾಗ ಅನಿಸುತ್ತೆ. ಸೊ ಈಗ ಯಾವ ರೀತಿ ಬಿದ್ದು ಪ ಹಾಳಾಗಿದೆ ನೋಡಿ. ಇಲ್ಲೆಲ್ಲ ಮೂರ್ನಾಲ್ಕು ರೂಮ್ ಇದ್ರು ಅಂತ ಹೇಳಿದ್ರು. So three B H K ಮನೆ ಮಾಡಿದ್ರು ಅನಿಸುತ್ತೆ ನೋಡಿ. ಇದು ಪಕ್ಕದ ಮನೆ. ಸೊ ಬಟ್ ಅವರಿದ್ದಿದ್ದ ಮನೆ ಎಲ್ಲ ಫುಲ್ ಬಿದ್ದೋಗಿ ನೋಡಿ. ಮರಗಳು ಇಷ್ಟು ದೊಡ್ಡ ಮರ ಬೆಳೆದಿದೆ ಅಂದರೆ ಅಲ್ಲೇ ಎಂಟು ಹತ್ತು ವರ್ಷದ ಹಿಂದ್ಗಡೆನೆ ಎಲ್ಲ ಬಿದ್ದೋಗಿದೆ ಅನಿಸುತ್ತೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಅವ್ರು ಚಿಕ್ಕಂದಿನಲ್ಲೇ ಹರ್ಕತೆ ಇವೆಲ್ಲ ಮಾಡ್ತಾಯಿದ್ರು. ಇಲ್ಲಿ ಗಣಪತಿ ಎಲ್ಲ ಇಟ್ಟಾಗ, ಆ ಗಣಪತಿ ಇಟ್ಟಾಗ ಹರ್ಕತೆ ಮಾಡಿ ಅಲ್ಲಿಂದ ಹೋಗಿ ಗುಬ್ಬಿ ಕಂಪ್ನಿಗೆ ಸೇರ್ಕೊಂಡು ಅಲ್ಲಿಂದ ದೊಡ್ಡದಾಗಿ ನಟರಾಗಿ ದೊಡ್ಡದಾಗಿ ಬೆಳೆದು, ಅದಕ್ಕೆ ಮೂಲ ಕಾರಣ ಇದೇ ಊರೇ, ಈ ಗ್ರಾಮದಿಂದಲೇ ಎಲ್ಲ ಬೆಳೆದಿದ್ದು. ನರಸಿಂಹರಾಜರಿಗೆ ಅದೇ ಸುಧಾ ನರಸಿಂಹರಾಜು ಇಬ್ಬರು ಹೆಣ್ಮಕ್ಳೆಲ್ಲ ಬೆಂಗಳೂರಾಗಿದ್ದಾರೆ, ಇಲ್ಲಿ ಯಾರೂ ಇಲ್ಲ. ಅವರು ಚಿಕ್ಕಂದಲೇ ಗುಬ್ಬಿಗ ಚಿಕ್ಕಂದಲೇ ಗುಬ್ಬಿ ಕಂಪ್ನಿಗೆ ಸೇರ್ಕೊಂಡ್ರು. ಗುಬ್ಬಿ ಕಂಪ್ನಿಯಿಂದ ಬೆಂಗಳೂರಿಗೆ ಶಿಫ್ಟ್ ಆದರು, ದೊಡ್ಡ ದೊಡ್ಡ ನಟರಾದರು ಅವರು.
ಅವ್ರನ್ನ ಅವರು ನೋಡಿದ್ರ ನೀವು ಇಲ್ಲಿ?
ಹಾಂ, ನೋಡಿದ್ವಿ, ಬರ್ತಾಯಿತ್ತು ಅವ್ರು ಚಿಕ್ಕಪ್ಪರ ಇಲ್ಲಿ ಬೇಕಾದ ಸಲ ಬಂದಿದ್ದಾರೆ. ಇಲ್ಲಿ ನೋಡಿದ್ವಿ. ಅವ್ರ ಚಿಕ್ಕ ಲಕ್ಷ್ಮೀಪತಿ ರಾಜು ಅಂತ ಅವರ ಚಿಕ್ಕಪ್ಪ ಅವರು. ಅವರು ಇಲ್ಲಿ ನಾಟಕ ಎಲ್ಲ ಎಲ್ಲ ಕಲ್ಸೋರು. ಅವ್ರ ಚಿಕ್ಕಪ್ಪರ ಮನೆಗೆ ಬೆಂಗ್ಳೂರಿಗೆ ಹೋದ್ರೆ ನಟರಾದರು ಆಗಾಗ್ಗೆ ಬತ್ ಬರ್ತಾಯಿದ್ರು, ಬಂದು ಇಲ್ಲೆಲ್ಲ ಇದು ಮಾಡ್ತಾಯಿದ್ರು. ಆಮೇಲೆ ಇಲ್ಲಿ ಕನ್ನಡ ರಾಜ್ಯೋತ್ಸವಕ್ಕೆ ಸುಧಾ ಅವರ ಮಗಳನ್ನ ಕರೆಸಿ ಸನ್ಮಾನ ಮಾಡಿಸಿ ನಮ್ಮ ಪಂಚಾಯತ್ ಗ್ರಾಮ ಪಂಚಾಯತಿ ಇದರಿಂದ ಸುಧಾ ನರಸಿಂಹರಾಜ್ ಅವರು ಬಂದಿದ್ದರು.
ನೀವೇನಾದರೂ ನೋಡ್ತಾ ಇದ್ರ, ಮಾತಾಡ್ಸಿದ್ರ ಯಾವಾಗಾದ್ರು?
ಆ ಮಾತಾಡ್ತೀವಿ ಸರ್.
ಏನಂತ ಮಾತಾಡ್ಸಿದ್ರು?
ಚಿಕ್ಕನೇ ಏನಿಲ್ಲ ಸರ್, ಮಾಡೋ ನಟರು ಅವ ನಾವು ಚಿಕ್ಕ ಹುಡುಗರು, ನಮ್ಮದೇ ಅಷ್ಟಾಗಿ ರೆಸ್ಪಾನ್ಸ್ ಕೊಡ್ತಿರಲ್ಲ. ಕೊಟ್ಟು ಎಲ್ಲ ನಮಸ್ಕಾರ ಮಾಡೋರು ಮಾಡೋರು. ಅವ್ರು ಬಂದಿದ್ದಕ್ಕೆ ಜನ ಆ ಕಾಲದಲ್ಲೇ ಜನ ಜಾತ್ರೆ ಸೇರ್ದಂಗೆ ಸೇರೋರು.
ಹೌದಾ?
ಅಷ್ಟು ಅವ್ರು ಬಂದಿದ್ದಕ್ಕೆ ಅಷ್ಟೊಂದು ಆ ಕಾಲದಾಗೆ ಅವರಿತ್ತು. ಚಿಕ್ಕಪ್ಪರು ಬಂದು ಒಂದು ಮೂರು ನಾಲ್ಕು ಗಂಟೆ ಇದ್ದು ಊರೊಳಗೆಲ್ಲ ಇದ್ದು ಇಲ್ಲೆಲ್ಲ ಹೋಗೋರು.
ಅಲ್ಲ, ಸಿನಿಮಾದಲ್ಲಿ ಕಾಮಿಡಿ ಮಾಡ್ತಿದ್ರು, ನಿಜ ಜೀವನದಲ್ಲಿ ಹೆಂಗಿದ್ರು? ಎಲ್ಲೂ ಕಾಮಿಡಿ ಮಾಡಾರ?
ಕಾಮಣ ಕಾಮಣ ಅದು ಗೊತ್ತಿಲ್ಲ ಸರ್, ನಾನು ನೋಡಿಲ್ಲ. ಅಲ್ಲಿ ನಮ್ಮ ತಂದೆಯವ್ರು ಹೇಳೋರು. ನಮ್ಮ ತಂದೆಯವರೇ ಇದು ಇದೆಲ್ಲ ಗಣಪತಿ ಇಟ್ಟಾಗ ಅವರು ಇದರೊಳಗೆ ಗಣಪತಿಗೆ ಅರ್ಕತಿ ಎಲ್ಲ ಮಾಡಿ ಅರ್ಕತಿ ಅಲ್ಲಿಂದ ಹೋಗಿ ಗುಬ್ಬಿ ಕಂಪ್ನಿಗೆ ಸೇರಿರೋದು. ಗುಬ್ಬಿ ಕಂಪ್ನಿ ಸೇರಿ ಆಮೇಲೆ ಸಿನಿಮಾ ನಟರಾಗಿ ದೊಡ್ಡದಾಗಿ ಬೆಳೆದ್ರು. ಅವಾಗ ಹಳ್ಳಿಗೆ ಯಾವಾಗಲಾರ ಮೂರು ಆರು ತಿಂಗಳಿಗೆ ಮೂರು ತಿಂಗಳಿಗೆ ಒಂದು ವಿಸಿಟ್ ಕೊಡ್ತಾಯಿದ್ರು. ಇಲ್ಲಿ ತಿಪಟೂರಲ್ಲಿ ನರಸಿಂಹರಾಜ ಭವನ ಸ್ಮಾರಕ ಮಾಡಿದ್ದಾರೆ. ಇಲ್ಲಿ ಇಲ್ಲಿ ವರ್ಷಕ್ಕೊಂದು ಸಲ ಕನ್ನಡ ರಾಜ್ಯೋತ್ಸವ ಅವರ ಸ್ಮರಣೆ ಇದೆ. ಇದು ನರಸಿಂಹರಾಜ ವೃತ್ತ ಅಂತಲೇ ಈ ವೃತ್ತಕ್ಕೆ ಕ ಹೆಸರಿಟ್ಟಿದ್ದಾರೆ. ಫಸ್ಟಿಗೆ ಅವ್ರು ಬಂದು ಸುಧಾ ನರಸಿಂಹರಾಜರ ಮನೆಗೆ ಹೋದರೆ ಫೋಟೋ ನಮ್ಮದೇ, ನಮ್ಮ ನಾವು ಸನ್ಮಾನ ಮಾಡಿರೋ ಫೋಟೋನೇ ಅವ್ರ ಮನೆ ಬಾಗಿಲ ಈಗಲೂ ಎಂಟ್ರೆನ್ಸ್ ಆಗಿದೆ.
ಎಲ್ಲಿರೋದು ಅವ್ರ ಮನೆ ಈಗ?
ಅವ್ರ ಮನೆ ಗೊತ್ತಿಲ್ಲ ಸರ್, ಎಲ್ಲ ಹೋದಾಗ ಬೆಂಗಳೂರಲ್ಲಿ ಅದು ಕೊಟ್ಟಿದ್ದಾರೆ ಸರ್.
ಬೆಂಗಳೂರಾಗೆ. ಈಗ ಈ ಮನೆ ಪಾಳು ಬಿದ್ದದಲ್ಲ, ಅದನ್ನೊಂದು
ಅವ್ರು ಬೇರೆಯವ್ರಿಗೆ ಕೊಟ್ಟರು, ಅವ್ರು ಬೇರೆಯವ್ರಿಗೆ ಮಾರಿಬಿಟ್ಟಿದ್ದಾರೆ. ಅದು ಅವರು ಅವ್ರಿಗಿಲ್ಲ.
ಹಾಂ ಅಲ್ಲ, ಅದು ಅಭಿವೃದ್ಧಿ ಆದ್ರೆ ಒಳ್ಳೇದಲ್ವಾ?
ಒಳ್ಳೆಯದು. ಆ ಕೊಟ್ಬಿಟ್ಟು ಅವ್ರ ಚಿಕ್ಕಪ್ಪರು ಕೊಟ್ಟರು. ಅವ್ರ ಚಿಕ್ಕಪ್ಪರಿಂದ ಬೇರೆ ಈ ಬೇರೆ ಸುಂದರ ಮೇಷ್ಟ್ರು ಅಂತ ಸುಂದರ ಮೇಷ್ಟ್ರು ಅವರು ಮೇಷ್ಟ್ರು ಮಾರಿದ್ದಾರೆ. ಯಾರೂ ಇಲ್ಲ ನೋಡಿರಿ, ಮಕ್ಕಳಿರಲ್ಲ ಅವರ ಚಿಕ್ಕಪ್ಪರಿಗೆ, ಅವರು ಮಾರೋಗಿದ್ದಾರೆ. ಆ ಸ್ಮಾರಕ ಇರಬೇಕು ಅಂತ ನಮಗೂ ಆಸೆ, ಒಂದು ಆಲ್ಕಕ್ಕೆ ಒಂದು ಇದು ಅಂತ
ಯಾಕಂದ್ರೆ ಇಲ್ಲಿ ಒಂದು ಗುರ್ತೇ ಇಲ್ವಲ್ಲ ಅವ್ರಿಗೆ, ಜಮೀನಿಲ್ಲ ಅಂತಾರೆ. ಅಟ್ಲೀಸ್ಟ್ ಇದ್ದಂಥ ಮನೆ ಆದ್ರೂ ಅಭಿವೃದ್ಧಿ ಆದ್ರೆ
ಇರುವ ಅಂತ ಅವ್ರ ಚಿಕ್ಕಪ್ಪರು ಮಾರಿಬಿಟ್ರು ಅದು.
ಅಲ್ಲ, ಇದು ಅವ್ರು ಆಡ್ ಬೆಳೆದಿದ್ದ ಮನೆನಾ?
ಅವ್ರದ್ದು
ಅವರು ಇದ್ದೇ ಆಡಿ ಬೆಳೆದಿದ್ದ ಮನೆನಾ ಇದು?
ಆ ಬಾಳಿ ಬೆಳೆದಿದ್ದ ಮನೆ, ಹುಟ್ಟಿ ಬೆಳೆದಿದ್ದ ಮನೆ ಇದು. ಅದಕ್ಕೆ ಕಾರಣ ನಮ್ಮೂರು ಅಂತಲೇ ಹೇಳ್ಕೋಬೋದು, ನಮ್ಮ ಆಲ್ಕುರ್ಕೆ ಗ್ರಾಮ ಅಂತಲೇ ಹೇಳ್ಕೋಬೋದು. ಅದಕ್ಕೆ
ಅವ್ರ ತಂದೆ ಏನು ಮಾಡ್ತಿದ್ರು?
ಅವರು ಅವ್ರ ಕತೆ ಇದು ನಾಟಕಗಳು, ಕಂಪ್ನಿಗಳು ಅವರೆಲ್ಲ ಚಿಕ್ಕಪ್ಪ ಅವರೆಲ್ಲ ಅವ್ರ ಕಂ ಅವರಿದೇ ಇದು ಎಲ್ಲ ಅವರ ಮುಂಚೆಯಿಂದಲೂ ಎಲ್ಲ ಇದಕ್ಕೆ ಇದು ದೊಡ್ಡದಾಗಿ ಬೆಳೆದ್ರು ಅವರು.
ಓ, ನಟನೆ ಎಲ್ಲ ಅವ್ರ ತಂದೆನ?